ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ತಪೋ ವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾಧಿರಾಜಗುರೂನ್ ವಂದೇ ಹಯಗ್ರೀವ ಪದಾಶ್ರಯಾನ್. ಭೂತರಾಜ ನಮಸ್ತುಭ್ಯಂ ವಾದಿರಾಜೋ ಗುರುಪ್ರಿಯಾನ್ ನಿದ್ರಾವ ಸರ್ವಪಾದಾನಾಂ ಸದಾ ತ್ವಂ ರಕ್ಷಣಂ ಕುರು. ಶ್ರೀ ಗುರುಭ್ಯೋ ನಮಃ. ಇವತ್ತಿನ Sathkatha Sourabhaದಲ್ಲಿ ಭಾವಿಸಮೀರ ವಾದಿರಾಜ ಗುರುಸಾರ್ವಭೌಮರ ಕುರುಸ್ತೋತ್ರದ ಮುಂದಿನ ಶ್ಲೋಕ ಚಿಂತನೆಯನ್ನು ನೋಡೋಣ. ಮುಂದೆ ರಾಜರು ಹೇಳ್ತಾರೆ, ಕಲೇರ್ ಭಟಾನ್ ಬಹಿಷ್ಕುರು ಅಂತ, ಕಲಿಯ ಪರಿವಾರದವರನ್ನು ಎಂದು ಬಹಿಷ್ಕರಿಸು ಅಂತ ಹೇಳ್ತಾರೆ. ಕಲಿಯ ಭಟರು ಎಂದರೆ ಕಾಮಾದಿ ಷಡ್ವರ್ಗಗಳ ಆರು ಷಡ್ವರ್ಗ ಷಡ್ಗ ಆರು ಷಡ್ವರ್ಗಗಳು ಎಂದು ತಿಳಿಯಬೇಕು. ಯಾರು ಶತ್ರುಗಳು ದುರ್ಲಭರಾಗದೆ ಮೋಕ್ಷ ಮಾರ್ಗಕ್ಕೆ ಭಗವದ್ವಿಚಾರ ಮಾಡಲಾಗದು ಎನ್ನುತ್ತದೆ ಭಾಗವತ. ಯ ಷಟ್ಸಪ್ತಾನ್ ವಿಜಿಗೀಷಮಾಣೋ ಗೃಹೇಶು ನಿರ್ವಿದ್ಯ ಯತೇತ ಪೂರ್ವಂ ಯುದ್ಧೇತ ದುರ್ಗಾಶಿತವೂರ್ಜಿತಾರಿನ್ ಕ್ಷೀಣೇಶು ಕಾಮಂ ವಿಚರೇದ್ವಿಪಶ್ಚಿತ್ ಅಂತ ಹೇಳ್ತಾರೆ. ಹರಿಷಡ್ವರ್ಗಗಳ ಜಯವನ್ನು ಬಯಸುವವನು ಮೊದಲು ಅವುಗಳ ಅಸಾರಕತೆಯನ್ನು ಕಂಡುಕೊಳ್ಳಬೇಕು. ನಂತರ ವಿಷಯಾಸಕ್ತಿಯನ್ನು ಬಿಡಲು ಪ್ರಯತ್ನ ಪಡಬೇಕು. ಹರಿ ಎಂಬ ಭದ್ರವಾದ ಕೋಟೆಯನ್ನು ನಾವು ಆಶ್ರಯಿಸಿ ಆ ಷಡ್ವರ್ಗ ಶತ್ರುಗಳೊಡನೆ ಸೆಣಸಾಡಬೇಕು. ಈ ಹೋರಾಟದಿಂದ ಷಡ್ವರ್ಗಗಳ ಶತ್ರುಗಳು ಶಕ್ತಿಗುಂದಿದ ಮೇಲೆ ಭಗವನ್ಮಾರ್ಗದಲ್ಲಿ ಸಂಚರಿಸಬೇಕು ಎಂಬ ಭಾಗವತದ ಮರ್ಮವನ್ನು ರಾಜರು ಬಹು ಸೊಗಸಾಗಿ ಇಲ್ಲಿ ಸಂಗ್ರಹಿಸಿದ್ದಾರೆ. ಆರು ಭಾರದ ಕಲ್ಲುಗಳ ಒಂದು ಕಥೆಯನ್ನು ರಾಜರು ಹೇಳುತ್ತಾರೆ. ದೇವರನ್ನು ಒಲಿಸಿಕೊಳ್ಳಬೇಕೆಂದು ನಡೆಸಿದ ನಾನಾ ಪ್ರಯತ್ನಗಳು ವಿಫಲವಾದಾಗ ಒಬ್ಬ ಜಿಜ್ಞಾಸು ಒಬ್ಬ ಮಹಾತ್ಮರನ್ನು ಕಾಣಲು ಬಂದ. ಸ್ವಾಮಿ, ನೀವು ದೇವರನ್ನು ನೋಡಿದ್ದೀರಾ ಎಂದು ಮಹಾತ್ಮರಲ್ಲಿ ಪ್ರಶ್ನಿಸಿದ. ಆಗ ಮಹಾತ್ಮರು, ಹೌದು, ದೇವರನ್ನು ಕಂಡಿದ್ದೇನೆ, ದೇವರನ್ನು ಮಾತಾಡಿಸಿದ್ದೇನೆ, ಅವನೊಡನೆ ಉಂಡಿದ್ದೇನೆ, ಅವನೊಂದಿಗೆ ಮಲಗಿದ್ದೇನೆ, ಅವನೊಂದಿಗೆ ವಿಹಾರ ಮಾಡಿದ್ದೇನೆ ಎಂದರು. ಜಿಜ್ಞಾಸುವಿನ ಬಾಯಲ್ಲಿ ನೀರೂರಿತು, ಕುತೂಹಲ ಕೆರಳಿಸಿತು. ಅವನು ಮಹಾತ್ಮರಲ್ಲಿ ಅಂಗಲಾಚುತ್ತಾ, ನನಗೂ ಆ ದೇವರ ದರ್ಶನ ಮಾಡಿಸಬೇಕಲ್ಲ ಎಂದು ಪ್ರಾರ್ಥಿಸಿದ. ಮಹಾತ್ಮರು ಮುಗುಳ್ನಕ್ಕು, ಅದೇನು ಕೈಲಾಗದ ಕೆಲಸ ಏನಲ್ಲ, ನಾನು ದೇವರನ್ನು ದರ್ಶನ ಮಾಡಿಸುತ್ತೇನೆ ಎಂದು ಹೇಳಿ ಆರು ಭಾರವಾದ ಕಲ್ಲು ಚಪ್ಪಡಿಗಳನ್ನು ಅವನಿಗೆ ತೋರಿಸುತ್ತಾ, ನೋಡು, ಎದುರಿಗೆ ಒಂದು ಬೆಟ್ಟ ಕಾಣುತ್ತಿದೆಯಲ್ಲ, ದೊಡ್ಡ ಬೆಟ್ಟ. ನೀನು ಈ ಆರು ಕಲ್ಲು ಚಪ್ಪಡಿಗಳನ್ನು ಹೊತ್ತುಕೊಂಡು ಬೆಟ್ಟವನ್ನೇರಬೇಕು. ಬೆಟ್ಟದ ಶಿಖರದಲ್ಲಿ ನಿನಗೆ ತುದಿಯಲ್ಲಿ ಭಗವಂತನ ದರ್ಶನವಾಗುತ್ತದೆ ಅಂತ ಹೇಳಿದರು. ಜಿಜ್ಞಾಸು ಹಿರಿ ಹಿರಿ ಹಿಗ್ಗಿದ. ಬೆಟ್ಟದ ಶಿಖರದಲ್ಲಿ ತನಗೆ ದೇವರ ದರ್ಶನವಾಗಲಿರುವುದೆಂದು ನಿಶ್ಚಯಿಸೇ ಬಿಟ್ಟ. ಆ ಕಲ್ಲು ಚಪ್ಪಡಿಗಳನ್ನು ತಲೆಯಲ್ಲಿ ಹೊತ್ತು ಬೆಟ್ಟವನ್ನು ಹೊತ್ತತೊಡಗಿದ. ಆದರೆ ಬೆಟ್ಟ ಬಹಳ ಕಿರಿದಾಗಿತ್ತು, ಎತ್ತರವಾಗಿತ್ತು. ಅತಿ ಪ್ರಯಾಸದಿಂದ ಅಗಲ ಕಿರಿದಾದ ದಾರಿಗಳಲ್ಲಿ ಬಹಳ ಕಷ್ಟಪಟ್ಟು ಏರುತ್ತಲೇ ಆ ಜಿಜ್ಞಾಸುವಿಗೆ ತೀವ್ರವಾದ ಆಯಾಸವಾಯಿತು. ಅವನು ಮುಂದೆ ಹೋಗಲಾರದೆ ಮಹಾತ್ಮರ ಬಳಿಗೆ ಹಿಂತಿರುಗಿ ಬಂದ. ತನಗೆ ಮುಂದಕ್ಕೆ ಹೋಗುವುದು ಅಸಾಧ್ಯವಾಯಿತೆಂದು ಮಹಾತ್ಮರಲ್ಲಿ ಬೇಡಿದ. ಹಾಗಾದರೆ ಮಹಾತ್ಮರು, ಈಗ ಒಂದು ಕಲ್ಲನ್ನು ಕೆಳಗಿಳಿಸುತ್ತೇನೆ, ಪುನಃ ಪ್ರಯತ್ನ ಮಾಡು ಅಂತ ಹೇಳಿದರು. ಅವನ ತಲೆ ಮೇಲಿನ ಒಂದು ಚಪ್ಪಡಿಯನ್ನು ತೆಗೆದರು. ಜಿಜ್ಞಾಸು ಐದು ಚಪ್ಪಡಿಗಳನ್ನು ಹೊತ್ತುಕೊಂಡು ಮರಳಿ ಬೆಟ್ಟ ಹತ್ತತೊಡಗಿದ. ಈ ಸಲ ಹಿಂದಿನಕ್ಕಿಂತ ಕೊಂಚ ದೂರ ಹೋದನಷ್ಟೆ. ಮತ್ತೆ ಕಲ್ಲುಗಳನ್ನು ಹೊತ್ತು ಮುಂದುವರಿಯಲಾಗದೆ ಅಲ್ಲೇ ಬಿದ್ದು ಸಾಯಬೇಕಾದೀತೆಂದು ಅವನಿಗೆ ಗೊತ್ತಾಯಿತು. ಅವನು ಹಾಗೆಯೇ ಕೆಳಗಿಳಿದು ಮಹಾತ್ಮರ ಬಳಿಗೆ ಬಂದು ತನ್ನ ಆಯಾಸಕತೆಯನ್ನು, ಅಸಹಾಯಕತೆಯನ್ನು ಅವರಿಗೆ ತಿಳಿಸಿದ. ಮಹಾತ್ಮರು ಒಂದು ಕಲ್ಲನ್ನು ಮತ್ತೆ ಇನ್ನೊಂದು ಕಲ್ಲನ್ನು ಕೆಳಗಿಳಿಸಿದರು. ಆದರೆ ನಾಲ್ಕು ಕಲ್ಲುಗಳನ್ನು ಹೊತ್ತುಕೊಂಡು ಬೆಟ್ಟವೇರುವುದು ಅವನಿಂದಾಗಲಿಲ್ಲ. ಮತ್ತೆ ಮಹಾತ್ಮರಿಗೆ ಬಳಿಗೆ ಬಂದ. ಹೀಗೆ ಮಹಾತ್ಮರು ಒಂದೊಂದೇ ಒಂದೊಂದೇ ಕಲ್ಲನ್ನು ಕೆಳಗಿಳಿಸಿದಾಗ ಕೊನೆಗೆ ಅವನ ತಲೆಯ ಮೇಲೆ ಒಂದೇ ಒಂದು ಕಲ್ಲು ಉಳಿಯಿತು. ಆದರೂ ಅವರೊಂದಿಗೆ ಬೆಟ್ಟದ ಶಿಖರವನ್ನು ತಲುಪಲು ಅವನಿಂದಾಗಲಿಲ್ಲ. ಕಡೆಗೆ ಆ ಕೊನೆಯ ಕಲ್ಲನ್ನೂ ಮಹಾತ್ಮರು ಕೆಳಗಿಳಿಸಿ, ಈಗ ಪ್ರಯತ್ನ ಪಡು ಎಂದರು. ಆಗ ಜಿಜ್ಞಾಸು ತಲೆ ತಲೆಯ ಮೇಲೆ ಯಾವ ಭಾರವೂ ಇಲ್ಲದೆ ಲೀಲಾಜಾಲವಾಗಿ ಬೆಟ್ಟದ ಶಿಖರವನ್ನು ಹತ್ತು ತುತ್ತ ತುದಿಗೆ ಸೇರಿದ. ಅಲ್ಲಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ. ಆದರೆ ಅವನಿಗೆ ದೇವರು ಕಾಣುವುದಿರಲಿ, ಒಂದು ದೆವ್ವವೂ ಕಾಣಲಿಲ್ಲ. ಇದರಿಂದ ಅವನಿಗೆ ಮಹಾತ್ಮರು ಸುಳ್ಳು ಹೇಳಿದರೆಂದು ಅವರ ಮೇಲೆ ಅತೀವವಾದ ಕೋಪ ಬಂತು. ತನ್ನನ್ನು ಸುಮ್ಮನೆ ಕಷ್ಟಕ್ಕೆ ಗುರಿ ಮಾಡಿದರಲ್ಲ ಈ ಮಹಾತ್ಮರು ಅಂತ ಹೇಳಿ ಅವರ ಮೇಲೆ ಕ್ರುದ್ಧನಾಗಿ ಅವರ ಬಳಿಗೆ ಬಂದವನೇ ಅವಾಚ್ಯ ಶಬ್ದಗಳಿಂದ ಅವರನ್ನು ಬೈದು ಬಿಟ್ಟ. ಮಹಾತ್ಮರಿಗೆ ಸಿಟ್ಟು ಬರಲಿಲ್ಲ. ಅವರು ಅಕಳಂಕರಾಗಿ ನಗುತ್ತಾ ಅವನಿಗೆ ಹೇಳಿದರು, ಮಗುವೇ, ನೀನು ಬೈದೆಯೆಂದು ನಾನೇನು ನಿನ್ನ ಮೇಲೆ ಅಸಮಾಧಾನಗೊಳ್ಳಲಿಲ್ಲ. ಆದರೆ ನಾನು ಹೇಳುವುದನ್ನು ಮನಸ್ಸಿಟ್ಟು ಕೇಳು.
ನಾನು ನಿನಗೊಂದು ಪಾಠ ಕಲಿಸಬೇಕೆಂದು ಹೀಗೆ ಮಾಡಿದೆ ಅಷ್ಟೇ. ಆರು ಸಾಮಾನ್ಯವಾದ ಕಲ್ಲುಗಳನ್ನು ಹೊತ್ತುಕೊಂಡು ಬೆಟ್ಟವೇರುವುದು ನಿನ್ನಿಂದ ಆಗಲಿಲ್ಲ. ಇನ್ನು ಹೀಗಿರುವಾಗ ಅದಕ್ಕಿಂತ ಭಾರವಾದ ದುಸ್ತರವಾದ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಎಂಬ ಈ ಆರು ಜನ ಶತ್ರುಗಳನ್ನು ತಲೆಯಲ್ಲಿ ಹೊತ್ತುಕೊಂಡು ದೇವರ ಬಳಿಗೆ ಹೇಗೆ ಹೋಗಲು ಸಾಧ್ಯ? ನೀನೇ ಹೇಳು ನೋಡುವ. ಆ ಕಲ್ಲುಗಳಲ್ಲಿ ಒಂದೊಂದನ್ನೇ ತೆಗೆದಾಗ ನಿನಗೆ ಹೆಚ್ಚು ಹೆಚ್ಚು ಮುಂದಕ್ಕೆ ಸಾಗುವುದು ಸಾಧ್ಯವಾಯಿತು. ಎಲ್ಲ ಕಲ್ಲುಗಳನ್ನು ಕೆಳಗಿಳಿಸಿದಾಗ ನೀನು ಲೀಲಾಜಾಲವಾಗಿ ಬೆಟ್ಟವೇರಿದೆ. ಹಾಗೆಯೇ ಅರಿಷಡ್ವರ್ಗಗಳಲ್ಲಿ ಒಂದೊಂದನ್ನೇ ಬಿಟ್ಟಂತೆ ನೀನು ದೇವರಿಗೆ ಹೆಚ್ಚು ಹೆಚ್ಚು ಹತ್ತಿರವಾಗಿ ಎಲ್ಲವನ್ನೂ ಬಿಟ್ಟಾಗ ಸುಲಭವಾಗಿ ಅವನನ್ನು ನೀನು ನೋಡಬಹುದು. ಎಲ್ಲವನ್ನು ಗೆದ್ದು ಜಿತೇಂದ್ರಿಯನಾಗಿ ಬಾ, ನಿನಗೆ ದೇವರು ಖಂಡಿತ ಕಾಣಿಸುತ್ತಾನೆ, ನಿನಗೆ ಮಂಗಳವಾಗಲಿ ಎಂದು ಮಹಾತ್ಮರು ಅವನಿಗೆ ಹರಿಸಿದರು. ಜಿಜ್ಞಾಸುವಿನ ಅಜ್ಞಾನ ಅಲ್ಲೇ ತೊಲಗಿ ಹೋಯಿತು. ಜ್ಞಾನ ದೇವತೆಯ ಬೆಳಕು ಕೋರೈಸಿತು. ಅವನ ಅವನು ಮಹಾತ್ಮರ ಚರಣಗಳಿಗೆ ಶಿರಷ್ಟಾಂಗ ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಅವರಿಂದಲೇ ದೀಕ್ಷೆಯನ್ನು ಸ್ವೀಕರಿಸಿದ. ಬದುಕಿನಲ್ಲಿ ದೇವರನ್ನು ಮುಟ್ಟಬೇಕಾದರೆ ಆರನ್ನು ಮೆಟ್ಟಿರಬೇಕು. ಪ್ರಕೃತಿಯ ಪಾಠವೂ ಇದೆ. ಭೂಮಿಯ ಎತ್ತರ ಭಾಗದಲ್ಲಿರುವ ನಾರಾಯಣನನ್ನು ಮುಟ್ಟಬೇಕಾದರೆ ಕೆಳಗೆ ಹರಿಯುವ ಷಟ್ಪ್ರಯಾಗಗಳಲ್ಲಿ ಮಿಂದು ಹರಿಷಟ್ವರ್ಗಗಳನ್ನು ನಾವು ತ್ಯಜಿಸಬೇಕು. ಆಗ ಬದ್ರಿಯಾತ್ರೆಗೆ ಪೂರ್ಣಫಲ. ಷಟ್ಪ್ರಯಾಗಾ ಸ್ವವೇಗೇನ ರಾಮದ್ಯಾರಿ ಮಹೀರುಹ ಉನ್ಮೂಲಯಂತು ಪಾಪಾಖ್ಯಂ ಪಂಕಂ ಪ್ರಕ್ಷಾಳಯಂತುನಃ ಅಂತ ಇದನ್ನೇ ರಾಜರು ಹೇಳ್ತಾರೆ. ಹಾಗಾಗಿ ನಾವು ಹರಿಷಡ್ವರ್ಗಗಳನ್ನು ಗೆಲ್ಲುವ ವಿಷಯಕವಾಗಿ ನಾವು ಗಮನವನ್ನು ಹರಿಸಿ ಒಂದೊಂದೇ ಒಂದೊಂದೇ ಹರಿಷಡ್ವರ್ಗಗಳ ಭಾರಗಳನ್ನು ನಾವು ಇಳಿಸಿದಾಗ ನಾವು ಭಗವಂತನ ಸನ್ನಿಧಾನಕ್ಕೆ, ಭಗವಂತನ ಅನುಗ್ರಹಕ್ಕೆ ನಾವು ಪಾತ್ರರಾಗ್ತೀವಿ ಅಂತ ರಾಜರು ತುಂಬ ಸೊಗಸಾದ ಈ ಒಂದು ಕಥೆಯ ಚಿತ್ರಣದೊಂದಿಗೆ ಸಂಗ್ರಹಿಸಿದ್ದಾರೆ. ಶ್ರೀಕೃಷ್ಣಾರ್ಪಣ.